ಹೆಬ್ಬಾಲೆ ಸರ್ಕಾರಿ ಸಮುದಾಯ ಆಸ್ಪತ್ರೆಗೆ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಮಡಿಕೇರಿ ಸೋಮವಾರಪೇಟೆ ಕ್ಷೇತ್ರದ ಶಾಸಕ ಮಂತರ್ಗೌಡ ಭೇಟಿ ನೀಡಿ ಆಸ್ಪತ್ರೆಯ ವ್ಯವಸ್ಥೆಗಳ ಬಗ್ಗೆ ಪರಿಶೀಲನೆ ಮಾಡಿ ಸಿಬ್ಬಂದಿ ವರ್ಗದವರ ಕುಂದುಕೊರತೆಯನ್ನು ಆಲಿಸಿದರು. ಆಸ್ಪತ್ರೆಯ ಅಭಿವೃದ್ಧಿಗಾಗಿ ಹೆಚ್ಚು ಶ್ರಮವಹಿಸಿ ಕೆಲಸ ಮಾಡಿ ಎಂದು ಮಹಿಳಾ ವೈದ್ಯಾಧಿಕಾರಿ ಸಾನಿಯಾ ಅವರಿಗೆ ಸಲಹೆ ನೀಡಿದರು. ಮುಂದೆ ಸಿಬ್ಬಂದಿ ಕೊರತೆಯನ್ನು ಹಾಗೂ ಆಸ್ಪತ್ರೆಗೆ ಬೇಕಾಗಿರುವ ಎಲ್ಲ ಸೌಲಭ್ಯವನ್ನು ನೀಡಲಾಗುವುದು ಎಂದು ಭರವಸೆ ನೀಡಿದರು. ಈ ಸಮಯದಲ್ಲಿ ಡಿಎಚ್ಒ ಸತೀಶ, ತಹಶೀಲ್ದಾರ್ ಕಿರಣ್, ತಾಲೂಕು ಪಂಚಾಯತ್ ಅಧಿಕಾರಿ ಈರಯ್ಯ, ಕುಶಾಲನಗರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಶಶಿಧರ್, ಕೊಡಗು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಕೆಪಿ ಚಂದ್ರಕಲಾ ಮತ್ತು ಮುಂತಾದವರು ಹಾಜರಿದ್ದರು.
One cholera.
Cholera ಬಂದಿತ್ತು ಸರ್.
One case, no outbreak?
Diarrhoea ಜಾಸ್ತಿ ಆಗಿದೆ.
ಬಸವನಹಳ್ಳಿದು ಸರ್. ಬಸವನಹಳ್ಳಿಯಿಂದ ಬಂದಿದ್ದಾರೆ, ಮದುವೆ ಫಂಕ್ಷನ್.
Food,
ಹಾಂ ಸರ್, ಮದುವೆ ಫಂಕ್ಷನ್.
ಓಕೆ, ABRK ಎಷ್ಟು ಬರ್ತಾ ಇದೆ?
ABRK, so minimal per month we do around 100 to 120, sir.
ಎಷ್ಟು ಅಮೌಂಟ್ ಎಷ್ಟು ಇದೆ?
Financial generation.
Financial generation, sir, till now, last 6 months we have got around 4,24,000.
You have?
Yeah, sir.
6 months sir. ಅಂದರೆ ಅವರೇಜ್ ಒಂದು ಒಂದು 80,000.
Book ಆಗಿದೆ ಸರ್. Yeah.
Monthly.
Monthly ಎಷ್ಟಾಗ್ತಾ ಇದೆ?
80,000 sir.
80,000. 80,000.
80,000.
What do we use that for last time?
Last time, sir, we had to procure a lot of medicines for this thing, sir.
ತುಂಬ ಕಷ್ಟ.
ಈ ಸರಿ G outbreak ಆಯ್ತಲ್ಲ sir.
ಹಂಗೆ, ಹಾಂ.
So we had to buy a lot of fluids and most of it is used for pharmaceuticals, all the medicines, sir. Nothing else.
Any machinery will help increase in the number of patients coming in?
Machinery we have to do that because not many know how to use all those scans and stuff. So.
Okay.
To improve the numbers, sir, that's most important.
ಈಗ ಇವ್ರ ಹತ್ರ ಇದಿರಿದ್ದಾರೆ, ಇನ್ನೇನು ಡಾಕ್ಟರ್ ಇದ್ದಾರೆ, ಸ್ಟಾಫ್ ಎಲ್ಲ ಫುಲ್ ಫ್ಲೆಜ್ಡ್ ಇದೆ.
ಹಾಂ ಸರ್.
ಎಕ್ಸೆಪ್ಟ್ ಫಾರ್ ಏನು
ಫೀಲ್ಡ್ ಸ್ಟಾಫ್.
Field staff.
But ಅದು ಬರೋ CHO CHO.
field staff ಬಿಟ್ಟರೆ Hospital staff full ಇದೆ, ಮೋರಲ್ಲೆಸ್.
More or less full ಇದೆ.
ಹಾಂ, ಫುಲ್ ಇದೆ. ಇಲ್ಲಾಂದ್ರೆ ಆ ಥರ ಕೊರತೆ ಏನಿಲ್ಲ.
ಇಲ್ಲ ಸರ್.
ಸೊ ನೀವು ಇಂಪ್ರೂವ್ ಮಾಡ್ಬೇಕಷ್ಟೇ, ಸರ್ವಿಸ್ ಇಂಪ್ರೂವ್ ಮಾಡಬೇಕು.
ಸ್ಟಾಫ್ ಇಲ್ಲ ಅಂತ, ನರ್ಸ್ ಇಲ್ಲ, ಮತ್ತೆ ಡಾಕ್ಟರ್ ಇಲ್ಲ, ಇವ್ರೊಬ್ರೇ.
ಹೌದಮ್ಮ, ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ಗೆ ಒಂದೇ ನರ್ಸ್ ಸ್ಯಾಂಕ್ಷನ್ ಪೋಸ್ಟ್ ಇರೋದು ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ಗೆ.
ಆದ್ರೆ ಇಲ್ಲಿ ಜನಸಂಖ್ಯೆ ಸಿಕ್ಕಾಪಟ್ಟೆ ಬರ್ತದೆ.
ಅಲ್ಲಣ್ಣ, ಒಂದು ನಿಮಿಷ, ಒಂದೇ ಒಂದು ನಿಮಿಷ.